Hi all, good afternoon. ಇದು ಸಂಡೇದು ಮಿನಿ ವ್ಲಾಗ್, ಅಂದರೆ ನಿನ್ನೆದು ಮಿನಿ ವ್ಲಾಗ್. ಸೊ ವಿಡಿಯೋ ಕಂಪ್ಲೀಟಾಗಿ ನೋಡಿ. ಎಂಡ್ ಆಫ್ the ವಿಡಿಯೋದಲ್ಲಿ work from home job opportunity update ಮಾಡಿದ್ದೀನಿ ಒಂದೇ. ಸೊ ಯಾರಿಗೆಲ್ಲ ನೀಡಿದೆ ಅವ್ರು ಕಂಪ್ಲೀಟಾಗಿ ನೋಡಿ ಅಪ್ಲೈ ಮಾಡಿ. ಆ್ಯಕ್ಚುಲಿ ಅದು ಮುಂಚೆನೂ ಕಾಲ್ ಆಗಿತ್ತು, ಅಪ್ಲಿಕೇಶನ್ ಸ್ಟಾಪ್ ಮಾಡಿದರು ತುಂಬ ಆಗಿದ್ರಿಂದ, ಮತ್ತೆ ಇವಾಗ ರೀಸ್ಟಾರ್ಟ್ ಮಾಡಿದ್ದಾರೆ. So first come first serve, ಆದಷ್ಟು ಬೇಗ ಅಪ್ಲೈ ಮಾಡ್ಕೊಳ್ಳಿ. ಸೊ ನೆನ್ನೆ ನಾನು ರಿಟರ್ನ್ ಆದೆ ಬ್ಯಾಂಗ್ಳೂರಿಗೆ after 15-20 days of long gap. ನಿನ್ನೆ ಹಂಗೆ ಹಸ್ಬೆಂಡ್ ಮನೆಯದು ಪೂಜೆ ಇತ್ತು, ಮನೆ ದೇವ್ರ ಪೂಜೆ ಇತ್ತು. ಅಲ್ಲಿ ಸ್ವಲ್ಪ ಹರಕೆ ಒಪ್ಸೋಕ್ಕಿತ್ತು, ಅಂದರೆ ಕೋಳಿ ಕುಯ್ಯೋಕ್ಕಿತ್ತು. ಅಲ್ಲಿ ಹೋದ್ವಿ ನಾನು, ನಮ್ಮ ಅತ್ತೆ ಮತ್ತು ನನ್ನ ಹಸ್ಬೆಂಡ್ ಮೂರೇ ಜನ. ಸೊ ನಿನ್ನೆ ಕಂಪ್ಲೀಟ್ ಡೇ ಪೂಜೆ, ಅತ್ತೆ ಮನೆ, ಅತ್ತೆ ಊರು ಇದರಲ್ಲೇ ಸ್ಪೆಂಡ್ ಮಾಡಿದ್ದಾಯಿತು. ತುಂಬ ಚೆನ್ನಾಗಿತ್ತು. ಮತ್ತು ನಾವು ನೈಟ್ ಬ್ಯಾಂಗ್ಳೂರು ರೀಚ್ ಆಗೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ 11 ಓ ಕ್ಲಾಕ್ ತನಕ ಆಗಿತ್ತು. ಸೊ ಇದೇನೇ ನಮ್ಮ ಮನೆ ದೇವರು. ಅಲ್ಲೇ ಎಲ್ಲ ಪೂಜೆ ಮಾಡಿಕೊಂಡು ಕೋಳಿ ಎಲ್ಲ ಕುಯ್ಕೊಂಡು ಮನೆಗೆ ಬಂದು ಫುಡ್ಡೆಲ್ಲ ಪ್ರಿಪೇರ್ ಮಾಡಿ ಸ್ವಲ್ಪ ರಿಲೇಟಿವ್ಸ್ ಮನೆಗೆ ವಿಸಿಟ್ ಮಾಡಿ ಫಾರ್ಮ್ ಹೌಸ್ಗೆ ಹೋಗಿ, ಅಂದರೆ ಹಸ್ಬೆಂಡು ತೋಟಕ್ಕೆ ಹೋಗಿ ಅಲ್ಲಿ ಸ್ವಲ್ಪ ಫ್ರೂಟ್ಸ್ ಬಂದಿತ್ತು. ಸೊ ಯಾವ ಫ್ರೂಟ್ ಅಂತ ಈ ಕಮ್ಮಿಂಗ್ ವಿಡಿಯೋದಲ್ಲಿ ಬರುತ್ತೆ, ಅಂದರೆ ಲೈಕ್ ನೆಕ್ಸ್ಟ್ ಕ್ಲಿಪ್ಪಲ್ಲಿ ಬರುತ್ತೆ. ನೋಡಿಬಿಟ್ಟು ನೀವೇ ಐಡೆಂಟಿಫೈ ಮಾಡಿ ಅದು ಯಾವ ಫ್ರೂಟ್ ಅಂತ ಅಂದ್ಬಿಟ್ಟು. ಅದು ತುಂಬ ರೇರ್ ಫ್ರೂಟು. ಚಿಕ್ಕ ಮಕ್ಕಳಿದ್ದಾಗಂತೂ ಸಖತ್ತು ತಿಂದಿದ್ದೀವಿ ನಾವಂತೂ. ಸ್ಕೂಲ್ ಡೇಸಲ್ಲಿ ರೋಡ್ ಮೇಲೆಲ್ಲ ಬರೋದದು. 5 ರುಪೀಸ್ಗೆ 1 ಪೀಸ್ ಅಂತ ಕೊಡೋರು, ಉಪ್ಪು ಖಾರ ಹಾಕಿ ಆಸಮಾಗಿರೋದು ಮಾತ್ರ. ಬಟ್ ಇವಾಗ ಎಷ್ಟು ಬಿಡುತ್ತೆ, ಈ ಥರ ಇರುತ್ತೆ ಗಿಡ ಅಂತ ನಾನು ನೆನ್ನೆನೇ ಫಸ್ಟ್ ಟೈಮ್ ನೋಡಿದ್ದು. ತುಂಬಾ ಚೆನ್ನಾಗಿತ್ತು. ಸೊ ನೀವೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಯಾವ ಫ್ರೂಟ್ ಅಂತ ಅಂದ್ಬಿಟ್ಟು. ಸೊ ನೆನ್ನೆ ಅದೇ ನನ್ನ ಹಸ್ಬೆಂಡಿಗೆ ಕೋಳಿ ಇಟ್ಕೊಳ್ಳೋಕ್ಕೆ ಗೊತ್ತಾಗ್ತಾ ಇರಲಿಲ್ಲ ಹೆಂಗೆ ಅಂತ. ಸೊ ಅಂಕಲ್ ಗೈಡ್ ಮಾಡ್ತಿದ್ರು ಹೇಗೆ ಕೋಳಿ ಇಟ್ಕೊಳ್ಳೋದು ಅಂತ. ಸೊ ಕೋಳಿ ಎಲ್ಲ ಕುಯ್ದು ಚೆನ್ನಾಗಾಗಿತ್ತು. ಫಸ್ಟ್ ಆಫ್ ಆಲ್ ನಾಟಿ ಕೋಳಿ ಸಾಂಬಾರು ಅಂದರೆ ಕೇಳಬೇಕು, ಹಳ್ಳಿ ಕಡೆ ಸಖತ್ತಾಗಿತ್ತು. ಚಳಿ ಮಳೆ ತುಂಬ ಚೆನ್ನಾಗಿದೆ ವೆದರು. ಮತ್ತು ವೀಕೆಂಡ್ ಸ್ಪೆಂಡ್ ಮಾಡೋದು ಈ ಟೈಮಲ್ಲಿ ಎಲ್ಲೂ ಹೊರಗಡೆ ಹೋಗೋಕ್ಕೂ ಕಷ್ಟ ಆಗ್ತಿದೆ. ಸೊ ಅದಕ್ಕೋಸ್ಕರ ದೇವ್ರ ಕಾರ್ಯ ಮುಗಿಸ್ಕೊಳ್ಳೋದು, ಮನೇಲೇ ಸ್ಪೆಂಡ್ ಮಾಡೋದು, ಮನೇಲೇ ಡಿಫ್ರೆಂಟಾಗಿ ಟೈಮ್ ಸ್ಪೆಂಡ್ ಮಾಡೋದಂದರೆ ಡಿಫ್ರೆಂಟ್ ಏನಾರ ಟ್ರೈ ಮಾಡೋದು, ಈ ಥರ ಮಾಡೇ ಟೈಮ್ ಸ್ಪೆಂಡ್ ಮಾಡಬೇಕಷ್ಟೆ. ಸೊ ಆಲ್ಮೋಸ್ಟ್ ಎಲ್ಲ ಮುಗಿಸ್ಕೊಂಡು ನಾವು ಬೆಂಗಳೂರಿಗೆ ಹೊರಟಾಗಲೇ 8, 8:30 ಆಗಿತ್ತು. ಬೇಕು ಅಂತಲೇ ಲೇಟಾಗಿ ಹೊರಟಿದ್ದು, because Sunday ಇರೋದ್ರಿಂದ ಹೆವಿ ಟ್ರಾಫಿಕ್ ಇರುತ್ತೆ. ಅದು ನಮ್ಮೂರ side Goruru dam, Hemavathi dam fill ಆಗಿರೋದ್ರಿಂದ ಹೆವಿ ಜನ. ಏಕೆಂದರೆ ನಿನ್ನೆ ಮಾರ್ನಿಂಗೇ ನಾವು ಅದು ಅಬ್ಸರ್ವ್ ಮಾಡಿದ್ವಿ, ಎಷ್ಟು ಕಾರ್ಸ್ ಎಷ್ಟು ಬೈಕ್ಸ್ ಹೋಗಿತ್ತು ಅಂತ ಅಂದ್ಬಿಟ್ಟು. ಸೊ ಈವ್ನಿಂಗ್ ಪಕ್ಕ ಟ್ರಾಫಿಕ್ ಆಗಿರುತ್ತೆ, ರಶ್ ಆಗಿರುತ್ತೆ ಅಂತಲೇ ಲೇಟಾಗಿ ಹೊರಟ್ವಿ. ಊರಿಂದ ಪಾರ್ಸಲ್ ಸಾಂಬಾರು ತಂದಿದ್ವಿ. ಬಂದುಬಿಟ್ಟು ಕ್ವಿಕ್ಕಾಗಿ ರೈಸ್ ಎಲ್ಲ ರೆಡಿ ಮಾಡಿಕೊಂಡು ಊಟ ಮಾಡಿ ಡೇ ಎಂಡ್ ಮಾಡೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ 11:30, 12 ಆಗಿತ್ತು. ಸೊ ಇದೇ ಫ್ರೂಟ್ ನಾನು ಹೇಳಿದ್ದು. ಸೊ ನಿಮ್ಮ ಕಡೆ ಏನಂತಾರೆ ಈ ಫ್ರೂಟ್ಗೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಕನ್ನಡದಲ್ಲಿ ಏನಂತಾರೆ ಅಂತ ನನಗೆ ನಿಜ ಗೊತ್ತಿಲ್ಲ, ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳ್ಕೊತೀನಿ. So coming to work from home openings, So work from home openings ಇರೋದು Clarity ಅಂತ ಕಂಪನಿಯಲ್ಲಿ. ಪರ್ಮನೆಂಟಾಗಿ ವರ್ಕ್ ಫ್ರಮ್ ಹೋಮ್ ಅದು, ಮತ್ತು ಪಾರ್ಟ್ ಟೈಮ್ಗೂ ಹೈರ್ ಮಾಡ್ತಿದ್ದಾರೆ. ಎರಡೂ ಹೈರ್ ಮಾಡ್ತಾ ಇರೋದ್ರಿಂದ ಆಲ್ಮೋಸ್ಟ್ ಬೇಗನೆ ಅಪ್ಲೈ ಮಾಡ್ಕೊಳ್ಳಿ. ಏಕೆಂದರೆ ಲಾಸ್ಟ್ ಒನ್ ಮಂತ್ ಬ್ಯಾಕ್ ಅನಿಸುತ್ತೆ ಅವ್ರ ಓಪನಿಂಗ್ಸ್ ಇತ್ತು. ಬಟ್ ರೆಸ್ಯೂಮ್ಸ್ ಎಲ್ಲ ತೊಗೊಳೋದು ಸ್ಟಾಪ್ ಮಾಡಿದ್ರು. ಅಂದರೆ ಅಪ್ಲಿಕೇಶನ್ ಹಾಕಲಿಕ್ಕೆ ಆಗ್ತಾಯಿರಲಿಲ್ಲ, ಡಿಸೇಬಲ್ ಆಗಿತ್ತು ವೆಬ್ಸೈಟು. ಮತ್ತೆ ಇವಾಗ ಎನೇಬಲ್ ಮಾಡಿದ್ದಾರೆ. ಆದಷ್ಟು ಬೇಗ ಅಪ್ಲೈ ಮಾಡ್ಕೊಳ್ಳಿ ಯಾರಿಗೆಲ್ಲ ನೀಡಿದೆ. ತುಂಬ ಜನ ನಂಗೆ ಪಿಂಗ್ ಮಾಡಿದ್ರಿ ವರ್ಕ್ ಫ್ರಮ್ ಹೋಮ್ ಓಪನಿಂಗ್ಸ್ಗೆ. ಕಮೆಂಟ್ ಸೆಕ್ಷನಲ್ಲಿ, ಸಾರಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಅಪ್ಲೈ ಮಾಡ್ಕೊಳ್ಳಿ, ಓಕೆನಾ? ಸೊ ಇದೇ ರೀತಿ ಮೋರ್ ಜಾಬ್ ಅಪ್ಡೇಟ್ಸ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you, bye.